ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕಾಳಜಿಯ ಕನ್ನಡಿಗ ಜಮೀರ್ ಅಹಮದ್. ಇಪ್ಪತ್ತನೇ ತಾರೀಕು ಶನಿವಾರ ಒಂದು ಲೈವ್ ವಿಡಿಯೋ ಮಾಡಿದ್ದೆ. ತೆಂಗಿನ ಮರದಿಂದ ಬಿದ್ದು ಬೆನ್ಮೂಳೆ ಮುರಿತಕ್ಕೊಳಗಾಗಿ ಮೂರು ವರ್ಷಗಳಿಂದ ಹಾಸಿಗೆ ಹಿಡಿದಂತಹ ಅವಿನಾಶ್ ಬಗ್ಗೆ. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರು ಹೋಬಳಿಯ ಕೆರೆಕೊಡಿ ನಿವಾಸಿ ಅವಿನಾಶ್ ಅವರ ತಾಯಿ ಬ್ರೆಸ್ಟ್ ಕ್ಯಾನ್ಸರ್ನಿಂದ ಬಳಲ್ತಿದ್ರು. ನಾವು ಲೈವ್ ವಿಡಿಯೋ ಮಾಡಿದ ದಿನನೇ ಅವರು ದೈವಾಧೀನರಾದರು ಅಂತ ಹೇಳಿದ್ದೆ ಮತ್ತು ಅವರ ಪಾರ್ಥಿವ ಶರೀರವನ್ನು ಅವರ ಗಂಡನ ಊರಾದಂತಹ ಪಾಂಡವಪುರದ ಚಿನಕುರಳಿ ಭಾಗದ ಒಂದು ಹಳ್ಳಿಗೆ ಕಳಿಸ್ಕೊಟ್ಟಿದ್ದೆ ಅಂತ. ಈಗ ನಮ್ಮ ಅವಿನಾಶನ್ನ ಮಾಗಡಿಗೆ ಕರ್ಕೊಂಡು ಹೋಗ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅಲ್ಲೊಂದು ಪುನಃ ಪುನಶ್ಚೇತನ ಕೇಂದ್ರ ಇದೆ, ಅದರ ಜೊತೆಗೆ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಕೂಡ ಲಭ್ಯ ಇರೋದ್ರಿಂದ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ತೆಗೆದುಕೊಂಡಿದ್ದೀನಿ. ಈಗ ಅವನನ್ನ ಕೆರೆಕೊಡಿ ಗ್ರಾಮದಿಂದ ಮಾಗಡಿ ಇದಕ್ಕೆ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಆ ಮಾಹಿತಿ ಇರಲಿ ಅಂತ ಹೇಳ್ಬಿಟ್ಟು ಈ ಫೇಸ್ಬುಕ್ ಲೈವ್ ವಿಡಿಯೋ ಮಾಡ್ತಾ ಇದ್ದೇನೆ. ಕರ್ಕೊಳ್ಳೋಣ ಅಲ್ಲ? ಎಸ್, ನಿಧಾನ ರಾಮು, ನೀನು ಎತ್ಕೊಳ್ಳಪ್ಪ. ಹ್ಞೂ, ಜೋಪಾನವಾಗಿ,
ಬ್ಯಾಗ್ ಇಟ್ಕೊಳ್ಳೋಣ.
ಹುಷಾರು. ಪೇಯ್ನ್ ಆದ್ರೆ ಹೇಳು.
ನೋವಾದ್ರೆ ಹೇಳು.
ಹಾಂ, ಬೆಡ್ಶೀಟ್ ಬೇಕಾಗ್ಬೋದು,
ಏನ್ ಬೆಡ್ಶೀಟ್ ತಗೊಳ್ಳೋಣ? ಇರ್ಲಿ ಇರ್ಲಿ.
ಬೇಡ ಬೇಡ,
ಎಲ್ಲ ಕೊಡ್ತಾರಂತ ಅವರೇನೆ. ಹ್ಞೂ, ಇದು ಛತ್ರಿ ಇಟ್ಕೊಬಾ ಅವನಿಗೆ.
ನಾನೇ ಇಟ್ಕೊಳಕ್ಕಾಗಲ್ಲ.
ಅಲ್ಲ, ಇಟ್ಕೋತೀನಿ, ನಾನೇ ಇಟ್ಕೋತೀನಿ ಬಾರೋ.
ಏನ ಬೇಡ.
ಅಷ್ಟೇ ಬೇಡವಾ ಅದೇ?
ಇನ್ನು ಆ ಕಡೆ ಒಬ್ರು ಬರ್ಬೇಕಾ ನೋಡು. ಮಾಗಡಿ ಗ್ರಾ ಅಲ್ಲಿ ಮಾಗಡಿಯಲ್ಲಿ ಅಲ್ಲೊಂದು ಫಿಸಿಯೋಥೆರಪಿ. ಹುಷಾರ್ ಕಂಡ್ರಪ್ಪ ಕಾಲು ಮಕ್ಕಳ. ಫಿಸಿಯೋಥೆರಪಿ ಕೇಂದ್ರ ಇದೆ, ಆ ಕೇಂದ್ರಕ್ಕೆ ಕರ್ಕೊಂಡೋಗಿ ಆತನನ್ನ ಇವತ್ತೇ ದಾಖಲಿಸ್ತೇನೆ.
ಹಿಂಗೆ ಬುಕ್ಸ್ ಹಾಕ ಬಿಡು ಬಿಡು.
ಏ ಕೂರಕ್ಕಾಗತ್ತಾ?
ಕೂರ್ತಾನೆ ಕೂರ್ತಾನೆ.
ಅಯ್ಯೋ ನಿನ್ನ ಸದ್ಯ ನೀನು ಹಂಗೆ ಕೂತ್ರ
ಬ್ಯಾಗು ಬ್ಯಾಗ್ ಇಲ್ಲ ಐತೆ
ಬ್ಯಾಗ್ ಬೇಡ. ಹಾಂ,
ಪೇಯ್ನ್ ಆಗಲ್ವಾ?
ಇಲ್ಲ, ಏನಾಗಲ್ಲ.
ಹಾಂ ಸರಿ.
ಸರ್. ಹಾಸಿಗೆ ಏನು ಬೇಡಲ್ಲ?
ಹಾಂ,
ಹಾಸಿಗೆ
ಬೇಡ ಬೇಡ.
ಹಾಸಿಗೆ ಏನು ಬೇಡ ಅಂತಾನಲ್ಲ, ಏನು ಬೇಡವಾ?
ಅವ್ರೇನು ಹೇಳಿಲ್ಲ, ಬಟ್ಟೆ ಮಾತ್ರ ತಗೊಳ್ಳಿ.
ಬಟ್ಟೆ ತರಲಿಕ್ಕೆ ಹೇಳಿರೋದಾ?
ಅಲ್ಲ ಕಣ, ಮನೆ ಕೊಳಕ್ ಬೇಡವಾನ ನಿಂಗೆ ಅಲ್ಗೆ?
ಸ್ನೇಹಿತರೆ, ತಾವೆಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದೀರಿ ಹಾಸನ್ ನ್ಯೂಸ್ ಪೇಜಿಗೆ. ಆ ಮೂಲಕ ನಾವು ಹಣ ಸಂಗ್ರಹ ಮಾಡಲಿಕ್ಕೆ ನೀವು ಕೊಟ್ಟಂತಹ ಸಹಕಾರದಿಂದನೇ ಇವತ್ತು ನಾನು ನಮ್ಮ ಅವಿನಾಶ್ನನ್ನ ಕರ್ಕೊಂಡು ಹೋಗೋಕೆ ಸಾಧ್ಯ ಆಗ್ತಾ ಇರೋದು. ನೇರವಾಗಿ ಆತನನ್ನ ಮಾಗಡಿ ಗ್ರಾ ಮಾಗಡಿಯಲ್ಲಿ ಇರ್ತಕ್ಕಂತಹ ಪುನಶ್ಚೇತನ ಕೇಂದ್ರ, ಅಲ್ಲಿ ಫಿಸಿಯೋಥೆರಪಿ ನಡೀತದೆ, ಅಲ್ಲಿ ಕರ್ಕೊಂಡೋಗಿ ಆತನನ್ನ ದಾಖಲಿಸ್ತೇನೆ. ಆದಷ್ಟು ಬೇಗ ಅವನು ಗುಣಮುಖನಾಗ್ಲಿ, ನಮ್ಮಂತೆ ನಿಮ್ಮಂತೆ ಅವನು ಕೂಡ ಸಮಾಜದ ನಡುವೆ ಬಂದು ನಿಲ್ಲುವ ಹಾಗಾಗ್ಲಿ ಅಂತ ಹೇಳಿ ಆಶಿಸ್ತೇನೆ. ನಿಮ್ಮ ಸಹಕಾರಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.